ಸ್ಟರ್ ಅದು ಇದು ಅಂತ ಮಾತಾಡ್ತಾರೆ. ಅವ್ರು ಕ್ಷಮೆ ಕೇಳಬೇಕಿತ್ತು, ಇಷ್ಟೊಂದು ಇದು ಮಾಡಬಾರ್ದಾಗಿತ್ತು ಅಂತ ಸರ್. ಸರ್, ಈಗ ಆಲ್ರೆಡಿ ಜೀವ ಬೆದರಿಕೆ ಪತ್ರ ಬಂದಿರುವಂಥದ್ದು, ಅದು ನಿಮಗಿದು ಎರಡನೇ ಬಾರಿ ಬರ್ತಾ ಇರುವಂಥದ್ದು ಸರ್.
ಜೀವ ಬೆದರಿಕೆ ಪತ್ರ ನಾನು ಬಿಜಾಪುರದಲ್ಲಿ ಇದ್ದ ಸಂದರ್ಭದಲ್ಲಿ ಬಂತು, ಕಾರ್ಯಾಲಯಕ್ಕೆ ಬಂದಿದೆ ಅಂತ ನಮ್ಮ ಸ್ಟಾಫ್ ಹೇಳಿದರು. ನಾನು ಅದನ್ನು ವಾಟ್ಸಪ್ನಲ್ಲಿ ತರಿಸ್ಕೊಂಡೆ. ತಕ್ಷಣ SPಗೆ ಫಾರ್ವರ್ಡ್ ಮಾಡಿ ಆಮೇಲೆ ನಮ್ಮ ಕಾರ್ಯಾಲಯದಿಂದ ದೂರು ಸಲ್ಸೋಕ್ಕೆ ಹೇಳಿದ್ದೀನಿ. ದೂರು ಸಲ್ಲಿಸಿದ್ದಾರೆ ನೆನ್ನೆ. ಅದಕ್ಕೆ ಸಂಬಂಧಪಟ್ಟಂತೆ SP ಅವರು ಒಂದು ಟೀಮ್ ಮಾಡಿ CCTV footage ಎಲ್ಲಿಂದ ಪೋಸ್ಟ್ ಮಾಡಿದ್ದಾರೆ, ಯಾರ್ಯಾರು ಬಂದಿದ್ದಾರೆ, ಇದನ್ನೆಲ್ಲ ಒಂದು ವಿವರವನ್ನು ತಗೊಂಡು ತನಿಖೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ನಾವು ಈ ಎಲ್ಲ ಬೆದರಿಕೆಗಳಿಗೆ ಬೆದರೋದಿಲ್ಲ. ಭಗವಂತ ಆಯಸ್ ಬರೆಯೋನು ಭಗವಂತ, ಅಧಿಕಾರ ಕೊಡೋನು ಭಗವಂತ. ಜನರ ಮೂಲಕ ಅಧಿಕಾರ ಕೊಡಬೇಕು ಅಂದರೆ ಭಗವಂತನೇ ಕೊಡ್ತಾನೆ. ಆಯಸ್ಸು ಬರೆಯೋನು ಕೂಡ ಭಗವಂತನೇ ಆಯಸ್ಸು ಬರೆಯೋದು. ಇಂಥ ಬೆದರಿಕೆ ನಮ್ಮ 35-40 ವರ್ಷದ ಹಿಂದೆಲೂ ಕೇಳ್ಕೊಂಡೇ ಬಂದಿದ್ದೀವಿ ನಾವು. ಆ ಬೆದರಿಕೆಗಳಿಗೆ ಹೆದರಿ ಸಾರ್ವಜನಿಕ ಜೀವನದಲ್ಲಿ ಇರೋಕ್ಕಾಗಲ್ಲ. ನಾ ಆ ಬೆದರಿಕೆಯನ್ನು ಗಂಭೀರವಾಗಿ ನಾನು ತಗೊಂಡಿಲ್ಲ. ಇನ್ನು ತನಿಖೆ ಆಗಬೇಕು, ನಿರ್ಲಕ್ಷ್ಯ ಮಾಡಬಾರ್ದು. ಯಾರು ಹಿಂದ್ಗಡೆ ಇದ್ದ ಸಂದರ್ಭದ ದುರುಪಯೋಗ ಪಡಿಸ್ಕೊಳ್ಳೋಕ್ಕೆ ಕೆಲವರು ಹೊಂಚು ಹಾಕ್ತಿರ್ತಾರೆ. ಆ ರೀತಿ ಯಾರಾದರೂ ಸಂದರ್ಭದ ದುರುಪಯೋಗ ಪಡಿಸ್ಕೊಳ್ಳೋಕ್ಕೆ ಹೊಂಚು ಹಾಕ್ತಿದ್ದಾರಾ ಅನ್ನೋದನ್ನು ಪೊಲೀಸ್ ಇಲಾಖೆ ತನಿಖೆ ನಡೆಸಬೇಕು. ಪೊಲೀಸ್ ಇಲಾಖೆಗೆ ಬಿಟ್ಟಿದ್ದೀನಿ.
ಸರ್, ಜೊತೆಗೆ ಮಗನ್ ಸ್ಟರ್ ಅದು ಇದು ಅಂತ ಮಾತಾಡ್ತಾರೆ. ಅವ್ರು ಕ್ಷಮೆ ಕೇಳಬೇಕಿತ್ತು, ಇಷ್ಟೊಂದು ಇದು ಮಾಡಬಾರ್ದಾಗಿತ್ತು ಅಂತ ಸರ್. ಸರ್, ಈಗ ಆಲ್ರೆಡಿ ಜೀವ ಬೆದರಿಕೆ ಪತ್ರ ಬಂದಿರುವಂಥದ್ದು, ಅದು ನಿಮಗಿದು ಎರಡನೇ ಬಾರಿ ಬರ್ತಾ ಇರುವಂಥದ್ದು ಸರ್.
ಜೀವ ಬೆದರಿಕೆ ಪತ್ರ ನಾನು ಬಿಜಾಪುರದಲ್ಲಿ ಇದ್ದ ಸಂದರ್ಭದಲ್ಲಿ ಬಂತು, ಕಾರ್ಯಾಲಯಕ್ಕೆ ಬಂದಿದೆ ಅಂತ ನಮ್ಮ ಸ್ಟಾಫ್ ಹೇಳಿದರು. ನಾನು ಅದನ್ನು ವಾಟ್ಸಪ್ನಲ್ಲಿ ತರಿಸ್ಕೊಂಡೆ. ತಕ್ಷಣ SPಗೆ ಫಾರ್ವರ್ಡ್ ಮಾಡಿ ಆಮೇಲೆ ನಮ್ಮ ಕಾರ್ಯಾಲಯದಿಂದ ದೂರು ಸಲ್ಸೋಕ್ಕೆ ಹೇಳಿದ್ದೀನಿ. ದೂರು ಸಲ್ಲಿಸಿದ್ದಾರೆ ನೆನ್ನೆ. ಅದಕ್ಕೆ ಸಂಬಂಧಪಟ್ಟಂತೆ SP ಅವರು ಒಂದು ಟೀಮ್ ಮಾಡಿ CCTV footage ಎಲ್ಲಿಂದ ಪೋಸ್ಟ್ ಮಾಡಿದ್ದಾರೆ, ಯಾರ್ಯಾರು ಬಂದಿದ್ದಾರೆ, ಇದನ್ನೆಲ್ಲ ಒಂದು ವಿವರವನ್ನು ತಗೊಂಡು ತನಿಖೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ನಾವು ಈ ಎಲ್ಲ ಬೆದರಿಕೆಗಳಿಗೆ ಬೆದರೋದಿಲ್ಲ. ಭಗವಂತ ಆಯಸ್ ಬರೆಯೋನು ಭಗವಂತ, ಅಧಿಕಾರ ಕೊಡೋನು ಭಗವಂತ. ಜನರ ಮೂಲಕ ಅಧಿಕಾರ ಕೊಡಬೇಕು ಅಂದರೆ ಭಗವಂತನೇ ಕೊಡ್ತಾನೆ. ಆಯಸ್ಸು ಬರೆಯೋನು ಕೂಡ ಭಗವಂತನೇ ಆಯಸ್ಸು ಬರೆಯೋದು. ಇಂಥ ಬೆದರಿಕೆ ನಮ್ಮ 35-40 ವರ್ಷದ ಹಿಂದೆಲೂ ಕೇಳ್ಕೊಂಡೇ ಬಂದಿದ್ದೀವಿ ನಾವು. ಆ ಬೆದರಿಕೆಗಳಿಗೆ ಹೆದರಿ ಸಾರ್ವಜನಿಕ ಜೀವನದಲ್ಲಿ ಇರೋಕ್ಕಾಗಲ್ಲ. ನಾ ಆ ಬೆದರಿಕೆಯನ್ನು ಗಂಭೀರವಾಗಿ ನಾನು ತಗೊಂಡಿಲ್ಲ. ಇನ್ನು ತನಿಖೆ ಆಗಬೇಕು, ನಿರ್ಲಕ್ಷ್ಯ ಮಾಡಬಾರ್ದು. ಯಾರು ಹಿಂದ್ಗಡೆ ಇದ್ದ ಸಂದರ್ಭದ ದುರುಪಯೋಗ ಪಡಿಸ್ಕೊಳ್ಳೋಕ್ಕೆ ಕೆಲವರು ಹೊಂಚು ಹಾಕ್ತಿರ್ತಾರೆ. ಆ ರೀತಿ ಯಾರಾದರೂ ಸಂದರ್ಭದ ದುರುಪಯೋಗ ಪಡಿಸ್ಕೊಳ್ಳೋಕ್ಕೆ ಹೊಂಚು ಹಾಕ್ತಿದ್ದಾರಾ ಅನ್ನೋದನ್ನು ಪೊಲೀಸ್ ಇಲಾಖೆ ತನಿಖೆ ನಡೆಸಬೇಕು. ಪೊಲೀಸ್ ಇಲಾಖೆಗೆ ಬಿಟ್ಟಿದ್ದೀನಿ.
ಸರ್, ಜೊತೆಗೆ ಮಗನ್.